ಮೋದಿ ಮತ್ತು RSS ನಡುವೆ ಶೀತಲ ಸಮರ ಉಂಟಾಗಿದ್ದು ಇತ್ತೀಚೆಗಲ್ಲ. RSS ಮೋದಿಯನ್ನ ಮುನ್ನೆಲೆಗೆ ತಂದಿದ್ದು ಇದೇ ಕಾರಣಕ್ಕೋಸ್ಕರ. RSS ಹೇಳಿದ ಯಾವ ಮಾತನ್ನು ಮೋದಿ ಮೀರಿಲ್ಲ. ಆದರೂ ಕೂಡ RSS ಮತ್ತು ಮೋದಿ ನಡುವೆ ಶೀತಲ ಸಮರ ಯಾಕೆ? ಈಗ ಮೋದಿಯನ್ನ ಕೆಳಗಿಳಿರಿ ಅಂತ RSS ಹೇಳಲಿಕ್ಕಾಗುತ್ತಾ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಸೆಪ್ಟೆಂಬರ್ 17ಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ 75 ವರ್ಷ ತುಂಬುತ್ತೆ. ಬಿಜೆಪಿಯ ಸದ್ಯದ ಅಲಿಖಿತ ನಿಯಮದ ಪ್ರಕಾರ ಅವರು ಹುದ್ದೆಯನ್ನು ಬಿಡಬೇಕಾಗತ್ತೆ. ಹಿಂದೆ ಇದೇ ನಿಯಮದ ಪ್ರಕಾರ ಹಿರಿಯ ನಾಯಕರಾದಂಥ ಲಾಲ್ ಕೃಷ್ಣ ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ, ಯಶವಂತ್ ಸಿನ್ಹಾ ಅವರನ್ನು ಹುದ್ದೆಯಿಂದ ತೆರವುಗೊಳಿಸಲಾಗಿತ್ತು ಅಥವಾ ಅವರಿಗೆ ಯಾವುದೇ ಹುದ್ದೆಯನ್ನು ಕೊಟ್ಟಿರಲಿಲ್ಲ. ಈಗ ಮೋದಿಯವ್ರಿಗೆ 75 ವರ್ಷ ಆಗ್ತಿರೋದ್ರಿಂದ ಅವ್ರು ಕೆಳಗಿಳಿತಾರ ಅಥವಾ ಅವರನ್ನು ಕೆಳಗಿಳಿಸ್ತಾರ? ಅವರನ್ನು ಕೆಳಗಿಳಿಸ್ತಾರ ಅಂದರೆ ಆಬ್ವಿಯಸ್ಲಿ ಆ ಕೆಲಸವನ್ನು ಮಾಡಬೇಕಾಗಿರುವಂಥದ್ದು RSS. But RSS ಅಂತಹ ರಿಸ್ಕನ್ನು ತೆಗೆದುಕೊಳ್ಳುತ್ತಾ ಅಥವಾ ಧೈರ್ಯವನ್ನು ಮಾಡುತ್ತಾ ಎನ್ನುವಂಥ ಚರ್ಚೆಗಳು ನಡೀತಿದ್ದಾವೆ. ಇದ್ರ ಜೊತೆಗೆ ಮೋದಿ ಮತ್ತು RSS ನಡುವೆ ಶೀತಲ ಸಮರ ನಡೀತಾ ಇದೆ. ಆ ಕಾರಣಕ್ಕೋಸ್ಕರ RSS risk ತೆಗೆದುಕೊಳ್ಳೂಬಹುದು ಅನ್ನುವಂಥ ಚರ್ಚೆಗಳು ಕೂಡ ನಡೀತಿದ್ದಾವೆ. ಸೊ ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, RSS ಮತ್ತು ಮೋದಿ ನಡುವೆ 2024ರ ಚುನಾವಣೆಯಿಂದೀಚೆಗೆ ಶೀತಲ ಸಮರ ಉಂಟಾಯಿತು ಅನ್ನುವಂಥ ವ್ಯಾಖ್ಯಾನಗಳು ಆಗಾಗ ಕೇಳ್ಬರ್ತಿರ್ತವೆ. ಕೆಲವು ಪತ್ರಕರ್ತರು ಹಾಗೆ ಹೇಳ್ತಿರ್ತಾರೆ. ಆದರೆ ಮೋದಿ ಮತ್ತು RSS ನಡುವೆ ಶೀತಲ ಉಂಟಾಗಿದ್ದು ಇತ್ತೀಚೆಗಲ್ಲ, ಅಂದರೆ 2024ರ ಲೋಕಸಭಾ ಚುನಾವಣೆಯಿಂದ ಈಚೆಗಲ್ಲ. ಅದನ್ನು ಹೇಳ್ತೀನಿ, ಅದೇನಾಯಿತು ಅಂತ. ಆದರೆ ಮೋದಿ ಮತ್ತು RSS ನಡುವೆ ಗುಜರಾತ್ನಲ್ಲಿ ಮೋದಿ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲೇ ಶೀತಲ ಸಮರ ಉಂಟಾಗಿತ್ತು. ಮೋದಿ ಅವರು BJP ನಾಯಕರಾಗಿದ್ದರೂ ಕೂಡ RSS ಮೇಲೆ ಡಿಪೆಂಡ್ ಆಗಿರಲಿಲ್ಲ. ಮೋದಿ ತನ್ನದೇ ಆದ ರೀತಿಯಲ್ಲಿ ಕಾರ್ಯಪಡೆಯನ್ನು ರೂಪಿಸ್ಕೊಂಡಿದ್ರು, ರಚಿಸ್ಕೊಂಡಿದ್ರು. ಗುಜರಾತ್ ಮಾದರಿ ಎನ್ನುವಂಥ ಹೊಸ ಕ್ಯಾಂಪೇನನ್ನು ಶುರು ಮಾಡಿದರು. ಮತ್ತು ಅಲ್ಲಿ RSS ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಸಂಘ ಪರಿವಾರದ ಹಿನ್ನುಳಿಯುವಂಥ ನಾಯಕರನ್ನು, ಪ್ರವೀಣ್ ಬಾಯ್ ತೊಗಾಡಿಯಾ ಮತ್ತಿತರರನ್ನು ಮೂಲೆಗುಂಪು ಮಾಡಿದರು. ಅವರು ಅಂದರೆ ಮೋದಿ ವ್ಯಕ್ತಿ ಕೇಂದ್ರಿತ, ಅವರು RSS ನಿಷ್ಠೆ ಇತ್ತು, ಆದರೆ ವ್ಯಕ್ತಿ ಕೇಂದ್ರಿತ ರಾಜಕಾರಣವನ್ನು ಮಾಡ್ಕೊಂಡು ಬಂದವರು. ಅವರ ಆಡಳಿತದಲ್ಲೂ ಮತ್ತು ರಾಜಕಾರಣದಲ್ಲೂ ಎರಡರಲ್ಲೂ ಕೂಡ ನಾವು ಅವರು ವ್ಯಕ್ತಿ ಕೇಂದ್ರಿತ ಅಪ್ರೋಚನ್ನು ಕಾಣ್ಬೋದು. ಸೊ ಗುಜರಾತ್ನಲ್ಲಿ ಹಾಗೆ ಮಾಡ್ತಿದ್ರು. ಅದರಿಂದಾಗಿ ಸಹಜವಾಗಿ RSS ಮತ್ತು ಅವರ ನಡುವೆ ಶೀತಲ ಸಮರ ಉಂಟಾಗಿತ್ತು. ಈಗ ಹೇಗೆ ರಾಷ್ಟ್ರೀಯ ಮಟ್ಟದಲ್ಲಿ ಮೋದಿಯನ್ನು ಬಿಟ್ಟರೆ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿಕೊಂಡಿದ್ದಾರೋ, ಅದೇ ರೀತಿ ಗುಜರಾತ್ನಲ್ಲೂ ಮೋದಿಯನ್ನು ಬಿಟ್ಟರೆ ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅದರಿಂದಾಗಿ RSS ಅನಿವಾರ್ಯವಾಗಿ ಸಹಿಸಿಕೊಂಡಿತ್ತು.
ಅದಾದಮೇಲೆ ಅದೇ ಮೋದಿಯವರು ಸೃಷ್ಟಿಸಿದಂತಹ ಗುಜರಾತ್ ಮಾದರಿಯ ಹವಾದ ಕಾರಣಕ್ಕೋಸ್ಕರ, ಅವರು ಸೃಷ್ಟಿಸಿದಂತಹ ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ಗಳ ಕಾರಣಕ್ಕೋಸ್ಕರ ಅನಿವಾರ್ಯವಾಗಿ BJP Narendra Modi ಅವರನ್ನು ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡಬೇಕಾಯ್ತು. ಅದಕ್ಕಿಂತ ಹೆಚ್ಚಾಗಿ ಆ ಸಂದರ್ಭದಲ್ಲಿ ಇನ್ ಕೇಸ್ ಮೋದಿಯವರನ್ನು ಮಾಡದೇ ಇದ್ದಿದ್ರೆ BJP ಅಥವಾ RSS Lal Krishna ಅಡ್ವಾಣಿಯವರನ್ನು ಪ್ರಧಾನಮಂತ್ರಿ ಅಭ್ಯರ್ಥಿ ಮಾಡಬೇಕಾಗಿತ್ತು. ಲಾಲ್ ಕೃಷ್ಣ ಅಡ್ವಾಣಿಯವರು ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಮೊಹಮ್ಮದ್ ಅಲಿ ಜಿನ್ನಾ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಅದನ್ನು RSS ಸಹಿಸಿಕೊಳ್ಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಸೊ ಮೋದಿ ಮತ್ತು ಲಾಲ್ ಕೃಷ್ಣ ಅಡ್ವಾಣಿ ಎನ್ನುವಂಥ ಆಯ್ಕೆ ಬಂದಾಗ RSS ಆಯ್ಕೆ ಮಾಡಿಕೊಂಡಿದ್ದು ಮೋದಿಯವರನ್ನು. ಅಂದರೆ ಅವರಿಗೆ ಅಟ್ ಎನಿ ಕಾಸ್ಟ್ ಅಡ್ವಾಣಿ ಬೇಕಾಗಿರಲಿಲ್ಲ. ಸೊ ಆ ಕಾರಣಕ್ಕೋಸ್ಕರ ಕೆಲವು ಭಿನ್ನಾಭಿಪ್ರಾಯಗಳಿದ್ದರು ಅಥವಾ ಅಸಮಾಧಾನಗಳಿದ್ದರು ಮೋದಿಯವರನ್ನು 2014ರ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತೇಳಿ ಬಿಂಬಿಸ್ತು RSS, ಅಂದರೆ BJP ಕೈಯಲ್ಲಿ ಬಿಂಬಿಸುವಂತೆ ಮಾಡ್ತು. ಹೀಗೆ RSS ಮತ್ತು ಮೋದಿ ನಡುವಿನ ಶೀತಲ ಸಮರಕ್ಕೆ ಬಹಳ ದೊಡ್ಡ ಇತಿಹಾಸ ಇದೆ. ಆದರೂ ಅನಿವಾರ್ಯವಾಗಿ RSS ಮೋದಿಯನ್ನು ಬೆಂಬಲಿಸಿತು. ಮೋದಿ 2014ರಲ್ಲಿ ಪ್ರಧಾನಮಂತ್ರಿ ಆದರು. ಪ್ರಧಾನಮಂತ್ರಿ ಆದಮೇಲೆ ಎಂದೂ ಕೂಡ ಅವರು RSS ಮಾತನ್ನು ಮೀರಲಿಲ್ಲ. ಯಾವಾಗ ಉತ್ತರ ಪ್ರದೇಶದಲ್ಲಿ BJP ಪ್ರಚಂಡ ಬಹುಮತವನ್ನು ಗಳಿಸಿ ಅಲ್ಲಿನ ಮುಖ್ಯಮಂತ್ರಿ ಯಾರಾಗಬೇಕು ಎನ್ನುವಂಥ ವಿಷಯ ಬಂತೋ ಆಗ ಮೋದಿಯವರಿಗೆ ಮೋದಿಯವರ ಉತ್ತರಾಧಿಕಾರಿ ಅಂತ ಬಿಂಬಿತವಾಗಿದ್ದಂತಹ ಯೋಗಿ ಆದಿತ್ಯನಾಥ್ ಅವರನ್ನು ಮುಖ್ಯಮಂತ್ರಿ ಮಾಡಲಿಕ್ಕೆ ಇಷ್ಟ ಇರಲಿಲ್ಲ. ಮೋದಿ ಮತ್ತು ಅಮಿತ್ ಶಾಗೆ ಅಥವಾ ಮೋದಿ ಬಣಕ್ಕೆ ಅದು ಇಷ್ಟ ಇರಲಿಲ್ಲ. ಆಗ RSS ಮತ್ತು ಮೋದಿ ನಡುವೆ ಸಣ್ಣದಾಗಿ ಮತ್ತೆ ಶೀತಲ ಸಮರ ಶುರುವಾಯಿತು. ಅದು ನಡೀತಾ ಇತ್ತು. ಅದಾಯ್ತಲ್ವಾ. ಅದಾದಮೇಲೆ ಅಯೋಧ್ಯೆ ರಾಮ ಮಂದಿರ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗ RSS ಏನನ್ನ ಹೇಳುತ್ತೆ? ಬ್ರಾಹ್ಮಣತ್ವವನ್ನು ಹೇಳುತ್ತೆ, ಬ್ರಾಹ್ಮಣರು ಸುಪೀರಿಯರ್ ಅನ್ನೋದನ್ನು ಹೇಳುತ್ತೆ. ಆದರೆ ಅಯೋಧ್ಯೆಯಲ್ಲಿ ಒನ್ಸ್ ಅಗೇನ್ ಮೋದಿ ವ್ಯಕ್ತಿ ಕೇಂದ್ರಿತವಾಗಿ ಎಲ್ಲವನ್ನ ನಡೆಯುವಂತೆ ನೋಡಿಕೊಂಡ್ರು, ಎಲ್ಲವನ್ನ ತಾವೇ ನಿಭಾಯಿಸಿದ್ರು, ಪೂಜೆಗೂ ಅವರೇ ಕೂತಿದ್ರು ರಾಮನ ಪ್ರತಿಷ್ಠಾಪನೆ ಮಾಡುವಂಥ ಸಂದರ್ಭದಲ್ಲಿ. ಸೊ ಇದರ ಪರಿಣಾಮವಾಗಿ RSSಗೆ ಆಗ ಸ್ವಲ್ಪ ಮುನಿಸು ಉಂಟಾಯಿತು. ಇದು ಎರಡನೇ ಘಟನೆ. ಮೂರನೇದು 2024ರ ಲೋಕಸಭಾ ಚುನಾವಣೆ ಸಂದರ್ಭ. ಆಗ ಸಂದರ್ಶನವೊಂದರಲ್ಲಿ ಮಾತನಾಡಿದಂತಹ BJPಯ ರಾಷ್ಟ್ರೀಯ ಅಧ್ಯಕ್ಷ JP Nadda, ಈಗ BJPಗೆ ಸ್ವಂತ ಸಾಮರ್ಥ್ಯ ಇದೆ, RSS ಅದರ ಕೆಲಸವನ್ನು ಅದು ಮಾಡಲಿ, BJP ಚುನಾವಣೆ ಗೆಲ್ಲಲಿಕ್ಕೆ ಈಗ ಸಮರ್ಥವಾಗಿದೆ ಅನ್ನೋ ಕಂಟೆಕ್ಸ್ಟಲ್ಲಿ ಮಾತನಾಡಿದರು. ಅಂದರೆ RSS ಅನಿವಾರ್ಯ ಇಲ್ಲ ಅನ್ನೋ ಕಂಟೆಕ್ಸ್ಟಲ್ಲಿ ಮಾತನಾಡಿದರು. ಇದು ಯಾವ ರೀತಿ ವ್ಯಾಖ್ಯಾನ ಆಯ್ತಪ್ಪ ಅಂತಂದರೆ, ಮೋದಿ ಮತ್ತು ಅಮಿತ್ ಶಾ ಅವರೇ JP Nadda ಅವರ ಬಾಯಿಂದ ಇಂಥ ಮಾತನ್ನು ಹೇಳಿಸಿದ್ದಾರೆ ಅಂತೇಳಿ. ಆ ಕಾರಣಕ್ಕೋಸ್ಕರ 2024ರ ಲೋಕಸಭಾ ಚುನಾವಣೆಯಲ್ಲಿ RSS ಸಕ್ರಿಯವಾಗಿ ಕೆಲಸ ಮಾಡಲಿಲ್ಲ. ಪರಿಣಾಮವಾಗಿ BJPಯ 400 ಸೀಟುಗಳನ್ನು ಗೆಲ್ಲುವ ಕನಸು ನನಸಾಗಲಿಲ್ಲ. ಇನ್ಫ್ಯಾಕ್ಟ್ JDU ಮತ್ತು TDP ಬೆಂಬಲ ಪಡ್ಕೊಂಡು ಸರ್ಕಾರ ರಚನೆ ಮಾಡಬೇಕಾದಂಥ ಪರಿಸ್ಥಿತಿಗೆ ಬಂತು. ಅಂದರೆ RSS Modi ಮತ್ತು ಅಮಿತ್ ಶಾಗೆ ಪಾಠವನ್ನು ಕಲಿಸ್ತು. ಅದಾದಮೇಲೆ RSS ತನ್ನ ಸಾಮರ್ಥ್ಯವನ್ನು ಸಾಬೀತುಪಡಿಸಬೇಕಾಗಿತ್ತಲ್ಲ, ಆ ಕಾರಣಕ್ಕೋಸ್ಕರ ಹರಿಯಾಣ ಮತ್ತು ಮಹಾರಾಷ್ಟ್ರ ಚುನಾವಣೆಯಲ್ಲಿ ಮತ್ತೆ ಸಕ್ರಿಯವಾಗಿ ಕೆಲಸ ಮಾಡ್ತು, ತನ್ನ ಸಾಮರ್ಥ್ಯ ಏನು ಅಂತ ಸಾಬೀತುಪಡಿಸ್ತು. ಅಂದರೆ ಇಲ್ಲಿ ಒಂಥರ ಅವರ ಮೋದಿ ಮತ್ತು RSS ನಾಯಕರ ನಡುವೆ ಈ ರೀತಿಯ ನಾನು ಸಾಮರ್ಥ್ಯ, ನಾನು ಸಮರ್ಥ, ನನ್ನ ಮಾತನ್ನು ಕೇಳಬೇಕು ಅನ್ನುವಂತಹ ಒಂದು ಪರೋಕ್ಷ ಧೋರಣೆಗಳು ವ್ಯಕ್ತ ಆಗ್ತಾನೇ ಇದ್ವು. ಇದರ ಪರಿಣಾಮವಾಗಿ BJPಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಇವತ್ತಿಗೂ ಕಗ್ಗಂಟಾಗೆ ಉಳಿತು. ಇದು ಇತಿಹಾಸ. ಇದು ಮೋದಿ ಮತ್ತು RSS ನಡುವಿನ ಶೀತಲ ಸಮರದ ಇತಿಹಾಸ. ಈಗ ಸೆಪ್ಟೆಂಬರ್ 17 ಬರ್ತಿದೆ. ಸೆಪ್ಟೆಂಬರ್ 17 ಅಂದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ 75 ವರ್ಷ ತುಂಬುತ್ತೆ. BJPಯ ಅಲಿಖಿತ ನಿಯಮದ ಪ್ರಕಾರ ಅವರು ಪ್ರಧಾನಮಂತ್ರಿ ಹುದ್ದೆಯಿಂದ ಕೆಳಗಿಳಿಬೇಕು. 75 ವರ್ಷ ಆದವರು ಯಾವುದೋ ಹುದ್ದೆಯಲ್ಲಿ ಇರುವಂತಿಲ್ಲ. ಇದೇ ಕಾರಣಕ್ಕೋಸ್ಕರನೇ ಇತ್ತೀಚೆಗೆ RSSನ ಮುಖ್ಯಸ್ಥ ಮೋಹನ್ ಭಾಗವತ್ ಅವರು 75 ವರ್ಷ ಆದವರು ಹುದ್ದೆಯಿಂದ ಕೆಳಗಿಳಬೇಕು ಅನ್ನುವಂಥ ಮಾತನಾಡಿದ್ರು ಅನ್ನುವಂಥ ಚರ್ಚೆ ಕೂಡ ಆಗಿತ್ತು. ಈಗ ಮೋದಿ ಕೆಳಗಿಳಿತಾರ ಅಥವಾ ಅವರನ್ನ ಕೆಳಗಿಳಿಸ್ತಾರ ಅನ್ನುವಂಥ ಪ್ರಶ್ನೆಗಳು ಉದ್ಭವಿಸಿವೆ. ಸದ್ಯದ ಪರಿಸ್ಥಿತಿಯಲ್ಲಿ RSS ಮೋದಿಯವರನ್ನ ಎದುರಾಕೊಳ್ಳುವಂಥ ಸ್ಥಿತಿಯಲ್ಲಿ ಇಲ್ಲ. ಮೋದಿ ಬಿಟ್ಟು BJP ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಂತೇಳಿ ಮೋದಿಯವರು ಕೂಡ RSS ಅನ್ನು ವಿರೋಧ ಮಾಡಿಕೊಳ್ಳುವಂಥ ಸ್ಥಿತಿಯಲ್ಲಿಲ್ಲ. ಆಗ ಮಾಡಿಕೊಂಡ ಕಾರಣಕ್ಕೋಸ್ಕರ 2024ರ ಲೋಕಸಭಾ ಚುನಾವಣೆಯಲ್ಲಿ ಏನಾಯಿತು ಅಂತ ಈಗಾಗಲೇ ನಾನು ಹೇಳಿದೆ. ಸೊ ಒಬ್ಬರಿಗೊಬ್ಬರು ಅನಿವಾರ್ಯತೆಯನ್ನು ಎದುರಿಸ್ತಾ ಇದ್ದಾರೆ, ಒಬ್ಬರಿಗೊಬ್ಬರು ಬೇಕಾಗಿದೆ, ಅವಲಂಬನೆ ಇದೆ, ಇಂಥ ಪರಿಸ್ಥಿತಿಯಲ್ಲಿ ಇದ್ದಾರೆ. ಮತ್ತು ರಾಜಕೀಯವಾಗಿ ನೀತಿ ನಿಯಮಗಳೇ ಹೇಗೆ ಸೃಷ್ಟಿಯಾಗ್ತವೆ ಅಥವಾ ಪಾಲನೆ ಆಗ್ತವೆ ಅಂತಂದರೆ ಅವರಿಗೆ ಅವರ ಅನುಕೂಲಕ್ಕೆ ತಕ್ಕಂತೆ. ಅದರಿಂದಾಗಿ ಈಗಲೂ ಕೂಡ BJPಯಲ್ಲಿ ಆ ಅಲಿಖಿತ ನಿಯಮ 75 ವರ್ಷ ಆದವರು ಹುದ್ದೆಯಿಂದ ತೆರವು ಮಾಡಬೇಕು ಅನ್ನುವಂಥ ನಿಯಮ ಇದೆಯಲ್ಲ, ಅದು ಬಹುಶಃ ಪಾಲನೆ ಆಗಲ್ಲ. RSSನವರು ಮೋದಿಯನ್ನು ನೀವು ಕೆಳಗಿಳೀರಿ ಅಂತಲೂ ಹೇಳಲ್ಲ, ಮೋದಿಯವರು ಕೆಳಗಿಳಿಯುವ ಸಾಧ್ಯತೆಯೂ ಇಲ್ಲ ಅಂತೇಳಿ ಗೊತ್ತಾಗ್ತಾ ಇದೆ. ಒಂದ್ಸೆಕೆಂಡ್ ಅದು ಅವಲಂಬನೆಯ ಕಾರಣಕ್ಕೋಸ್ಕರ. ಹಾಗಂತೇಳಿ ಮೋದಿ ಮತ್ತು RSS ನಾಯಕರ ನಡುವೆ ಇದು ಚರ್ಚೆನೇ ಆಗಿಲ್ಲ, BJPಯ ಉನ್ನತ ಮಟ್ಟದ ನಾಯಕರಲ್ಲಿ, RSS ಉನ್ನತ ಮಟ್ಟದ ನಾಯಕರಲ್ಲಿ ಇದು ಚರ್ಚೆನೇ ಆಗಿಲ್ಲ ಅಂತ ಅಲ್ಲ, ಖಂಡಿತ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿದೆ. ಚರ್ಚೆಯಾಗಿ ಅನಿವಾರ್ಯವಾಗಿ ಏನೋ ರಾಜಿ ಅಥವಾ ಸಂಧಾನ ಆಗಿದೆ. ಯಾವ ರೀತಿಯ ರಾಜಿ, ಏನು ಸಂಧಾನ ಸೂತ್ರ ಅನ್ನೋದು ಮಾತ್ರ ಸಸ್ಪೆನ್ಸ್. ಇದು ಮೋದಿಯವರು 75 ವರ್ಷ ತುಂಬುತ್ತಿರುವ ಹಿನ್ನೆಲೆಯಲ್ಲಿ RSS ಮತ್ತು BJPಯಲ್ಲಿ ನಡೀತಿರುವಂತಹ ಬೆಳವಣಿಗೆ ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ Bookanakere Diary subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.